ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀಯುತ ಎನ್ ಆರ್ ಹೆಗಡೆ, ಮಾನ್ಯ ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಪ್ರಾಂಶುಪಾಲರು ಡಯಟ್ ಕುಮಟಾ ಇವರ ಮಾತಿಗಾಗಿ ಈ ಸಮಯ.
ಸರ್ವರಿಗೂ ನಮಸ್ಕಾರ. ಕಾರ್ಯಕ್ರಮದ ಉದ್ಘಾಟಕರು ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಮಂಕಾಳ ವೈದ್ಯ ಸರ್ ಅವರೇ, ಮಾನನೀಯ ಶಾಸಕರವರೇ, ವೇದಿಕೆ ಮೇಲೆ ಉಪಸ್ಥಿತ ಡಿ ಸಿ ಮೇಡಮ್ ಅವರೇ, ಎಸ್ ಪಿ ಅವರೇ, ನಿರ್ದೇಶಕರಾದ ಸೋದರರಾಗಿರ್ತಕ್ಕಂಥ ನಾಯ್ಕ ಸರ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸಂಘದ ಪದಾಧಿಕಾರಿಗಳೇ, ಶಿಕ್ಷಕ ಬಂಧುಗಳೇ, ಪುರಸ್ಕೃತರೇ, ಸನ್ಮಾನಿತರೇ, ಬಹುಶಃ ಶಿಕ್ಷಕರು ಇವತ್ತು ದ್ವಂದ್ವದಲ್ಲಿದ್ದಾರೆ ಸರ್. ಸಮಾಜ ಸಮಾಜದ ಆಶಯ ಒಂಥರ ಇದ್ದಾವೆ, ಇಲಾಖೆ ಆಶಯ ಒಂಥರ ಇದ್ದಾವೆ, ಮುದ್ದು ಮಕ್ಕಳ ಕನಸುಗಳು ಒಂಥರ ಇದ್ದಾವೆ. ಇವರನ್ನೆಲ್ಲವನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಅವರನ್ನು ಭವಿಷ್ಯ, ನಮ್ಮ ಭಾರತದ ಭವಿಷ್ಯ ನಿರ್ಮಾಣ ಮಾಡುವಲ್ಲಿ ಸಮಯೋಚಿತವಾಗಿ ಅವರನ್ನು ತಯಾರು ಮಾಡ್ತಕ್ಕಂಥ ಅತ್ಯಂತ ಸಂದಿಗ್ಧ ಪರಿಸ್ಥಿತಿಲಿದ್ದಾರೆ. ಅವ್ರಿಗೆ ಜ್ಞಾನ ಕೊಡಬೇಕು. ವಿಶೇಷವಾಗಿ ಈಶ್ವರ್ ನಾಯ್ಕ ಸರ್ ಇರ್ಬೋದು, ತಾವಿರ್ಬೋದು, ತಾವು ಮಾತಾಡಿದ್ದೀರಿ. ಜ್ಞಾನ ಇವತ್ತು ಓಪನ್ ಆಗಿಬಿಟ್ಟಿದ್ದಾವೆ. ಯಾವುದೇ ಮಾಧ್ಯಮದ ಮೂಲಕ, ಯಾವುದೇ ಸಮೂಹ ಸಂ ಸಂಪರ್ಕ ಸಮ ಸಾಧನಗಳ ಮೂಲಕ ಜ್ಞಾನವನ್ನು ಕಟ್ಕೊಳ್ಳಿಕ್ಕಾಗ್ತದೆ, ಅನುಭವವನ್ನು ಕಟ್ಕೊಳ್ಳಿಕ್ಕಾಗೋದಿಲ್ಲ. ಅದೇ ರೀತಿ ಶೈಕ್ಷಣಿಕ ಮೌಲ್ಯಗಳನ್ನು, ಸಂಸ್ಕೃತಿಗಳನ್ನು, ಅದೇ ರೀತಿ ಉತ್ತಮ ನಾಗರಿಕರಾಗಿರ್ತಕ್ಕಂಥ ಒಂದು ಮೌಲ್ಯಗಳನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಏನಂತಂದರೆ, ಸಮಾಜದ ಕುಟುಂಬದ ಒಂದು ಸಣ್ಣ ಘಟಕ ಸಮಾಜದ ಕುಟುಂಬ ಇರತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಅವರು ಅಣ್ಣ ತಮ್ಮಂದಿರ ಪ್ರೀತಿಯನ್ನು, ಅಕ್ಕ ತಂಗಿರ ಪ್ರೀತಿಯನ್ನು, ಸಮಾಜ ಸಮಾಜದ ಇತರ ಬಂಧುಗಳ ಪ್ರೀತಿಯನ್ನು ಪಡೆದುಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಶಾಲೆಯಲ್ಲಿ ಮಾತ್ರ ಅವರು ಶಾಂತಿಯನ್ನು, ಸಹಬಾಳ್ವೆಯನ್ನು, ಇತರೊಟ್ಟಿಗೆ ಬ ಬದುಕ್ತಕ್ಕಂಥ ಮಾನವೀಯ ಮೌಲ್ಯಗಳನ್ನು ಕಟ್ಕೊಡೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದ್ದಾವೆ. ಇವತ್ತು ತಂದೆ ತಾಯಿಂದರು ಕೂಡ ಆದರ್ಶಗಳನ್ನು ಹೇಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಎಲ್ಲವನ್ನು ಶಿಕ್ಷಕರ ಮೇಲೆ ನಾವು ನಿರೀಕ್ಷೆಯನ್ನು ಇಟ್ಕೊಂಡು ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರು ಇಲಾಖಾ ಆಶಯಗಳ ಜೊತೆಗೆ ಮುದ್ದು ಮಕ್ಕಳಿಗೆ ಭವಿಷ್ಯ ನಿರ್ಮಾಣ ಮಾಡುವಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಣಂತೆ. ಖಂಡಿತವಾಗಿ ನಮ್ಮ ಶಿಕ್ಷಕರು ಉಳಿದೆಲ್ಲ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರುಗಳು ವಿಶೇಷವಾಗಿ ಏನಾಗಿದ್ದಾರೆ ಅಂತಂದರೆ ಅತ್ಯಂತ ಹೆಚ್ಚು ವಿಷಯ ಸಂಪನ್ಮೂಲ ಭರಿತರಾಗಿದ್ದಾರೆ, ಸದ್ಗುಣ ಹೊಂದಿದ್ದಾರೆ. ತುಂಬ ಚೆನ್ನಾಗಿ ರಿಮೋಟ್ ಪ್ಲೇಸ್ನಲ್ಲಿ ಮಾನ್ಯ ಡಿ ಸಿ ಮೇಡಮ್ ಸರ್ ಅವರು ಮೇಡಮ್ ಅವರು ಹೇಳಿದ್ರು, ಎಂಥ ರಿಮೋಟ್ ಪ್ಲೇಸ್ನಲ್ಲೂ ಕೂಡ ಹೋಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥದ್ದನ್ನು. ಅಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ನಮಗೆ ಸಮ ನಮ್ಗೆ ಅವಕಾಶ ಸಿಕ್ಕಿದೆ. ಭಾರತದ ಭವಿಷ್ಯ ನಿರ್ಮಾಣ ಮಾಡುವಲ್ಲಿ, ಅತ್ಯಂತ ಜವಾಬ್ದಾರಿಯುತವಾಗಿರ್ತಕ್ಕಂಥ ನಾಗರಿಕರ ನಿರ್ಮಾಣ ಮಾಡುವಲ್ಲಿ, ಆ ಮಕ್ಕಳಲ್ಲಿ ಮೌಲ್ಯಗಳನ್ನು ತುಂಬತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡೋಣಂತೆ, ನಾವು ಟಾರ್ಚ್ ಆಗಿ ಮಾರ್ಪಾಡೋಣಂತೆ, ಗುರಿಗಳನ್ನು ನಿಗದಿಪಡಿಸೋಣಂತೆ, ಶ್ರದ್ಧೆಯಿಂದ ಭಕ್ತಿಯಿಂದ ಹೆಚ್ಚು ಶ್ರಮವಹಿಸಿ ಕೆಲಸ ನಿರ್ವಹಿಸಿದರೆ ಬಹುಶಃ ಭಾರತದ ಯಾವುದೇ ಹುದ್ದೆಯನ್ನು ತಲುಪಬಹುದು ಹೇಳ್ತಕ್ಕಂಥ ಉದಾಹರಣೆಗಳು ನಮ್ಮೆದುರಿಗೆ ಅನೇಕ ಇದ್ದಾವೆ. ಈ ನಿಟ್ಟಿನಲ್ಲಿ ಅವರಿಗೆ ಪ್ರೇರೇಪಣೆ ಆಗ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಕನಸನ್ನು ಬಿತ್ತೋಣಂತೆ, ಅವರು ಅವರಿಗೆ ಅಗತ್ಯವಾಗಿರ್ತಕ್ಕಂಥ ಜ್ಞಾನ ಸಂಪಾದನೆ ಮಾರ್ಗವನ್ನು ನಾವು ತೋರಿಸ್ಕೊಳ್ಳೋಣಂತೆ. ಎಲ್ಲೆಲ್ಲಿ ಜ್ಞಾನ ಸಿಗ್ತದೆ ಅಂತೇಳಿ ಅದರಲ್ಲಿ ಕೆಟ್ಟದ್ದು ಒಳ್ಳೆಯದು ಯಾವುದು ಹೇಳ್ತಕ್ಕಂಥದ್ದನ್ನು ವಿಚಾರವನ್ನು ಅವರಲ್ಲಿ ಮೂಡಿಸ್ಕೊಟ್ರೆ ಬಹುಶಃ ನಮ್ಮ ಮಕ್ಕಳು ಮುಂದೊಂದು ದಿನ ನಮ್ಮೆದುರಿಗೆ ಬಂದಾಗ ಖಂಡಿತವಾಗಿ ನಮ್ಮನ್ನು ನೆನೆಸ್ತಾರೆ. ಈ ಸಂದರ್ಭದಲ್ಲಿ ನನ್ನೆಲ್ಲ ಶಿಕ್ಷಕ ಬಂಧುಗಳು ತುಂಬ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಡಿ ಸಿ ಮೇಡಮ್ ಅವರು ಕೂಡ ತಮ್ಮ ಮಾತಿನ ಮೂಲಕ ಹೇಳಿದ್ರು, ಎಸ್ ಎಲ್ ಸಿ ಫಲಿತಾಂಶ ರಾಜ್ಯಕ್ಕೆ ಮೂರನೇ ಸ್ಥಾನ ಬಂದಿದೆ ಅಂತ ಹೇಳ್ತಕ್ಕಂಥದ್ದನ್ನು. ಖಂಡಿತವಾಗಿ ಆ ಎಲ್ಲ ಶ್ರೇಯಸ್ಸು ನನ್ನೆಲ್ಲ ಪ್ರಾಥಮಿಕ ಶಾಲೆಗಳಿಗೆ, ಪ್ರೌಢಶಾಲೆಗೆ ಶಿಕ್ಷಕರುಗಳಿಗೆ ಸಲ್ತದೆ. ತಮ್ಮನ್ನು ಈ ಸಂದರ್ಭದಲ್ಲಿ ಇಲಾಖೆಯ ಪರವಾಗಿ ಹಾರ್ದಿಕವಾದಂಥ ಅಭಿನಂದನೆ ಸಲ್ಲಿಸ್ತಾ, ದೇಶ ಕಟ್ಟುವ ಕಾರ್ಯದಲ್ಲಿ ನಾವು ನೀವು ತೊಡ್ಕೊಳ್ಳುವಂತೆ ತಮ್ಮ ಎಲ್ಲ ಅನೇಕ ಒತ್ತಡಗಳ ಮಧ್ಯವೂ ಈ ನಮ್ಮ ಆಶಯವನ್ನು ಈಡೇರಿಸುವಲ್ಲಿ ತಾವು ಸಫಲರಾಗ್ತೀರಿ. ಶಿಕ್ಷಕ ದಿನಾಚರಣೆ ಈ ಒಂದು ಉದಾತ್ತ ಸಂದೇಶವನ್ನು ತಾವು ಒಯ್ದು ಮಕ್ಕಳಲ್ಲಿ ಮೂಡಿಸ್ತೀರಿ ಹೇಳ್ತಕ್ಕಂಥ ಒಂದು ಆಶಯವನ್ನು ವ್ಯಕ್ತಪಡಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶಿಕ್ಷಕರು ಒಬ್ಬ ಮೌಲ್ಯಯುತ ಸಮಾಜ ನಿರ್ಮಾತೃಗಳು ಎಂಬ ಮಾತನಾಡಿದ ಶ್ರೀ ಎನ್ ಆರ್ ಹೆಗಡೆ, ಡಯಟ್ ಪ್ರಾಂಶುಪಾಲರು ಹಾಗೂ ಉಪನಿರ್ದೇಶಕರು ಅಭಿವೃದ್ಧಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.